ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರೋದು ಕೆಆರ್ ಪೇಟೆ ತಾಲೂಕಲ್ಲಿರುವ ಹೇಮಗಿರಿ ಜಾತ್ರೆಗೆ. ನಿನ್ನೆಯಿಂದ ಜಾತ್ರೆ ಸ್ಟಾರ್ಟ್ ಆಗಿದೆ. ಇವತ್ತು ಶನಿವಾರ, ಇನ್ನೊಂದು ಮೂರ್ನಾಲ್ಕು ದಿವಸ ಇರ್ಬೋದು. ಆಲ್ರೆಡಿ ದನಗಳೆಲ್ಲ ಜೋರಾಗೆ ಸೇರಿವೆ. ಇಲ್ಲಿ ನಾನ್ ನೋಡ್ದಂಗೆ ಜೋಡಿ ಎತ್ತಾಗ್ಲಿ ಜೋಡಿ ಹಸು ಆಗ್ಲಿ ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ವ್ಯಾಪಾರ ಬಿಗಿ ಇದೆ, ಡಿಮ್ಯಾಂಡ್ ಇದೆ. ಈ ಹಾಲ್ ಕರಿಯೋ ನಾಟಿ ಹಸು ಹುಡುಕ್ತಿರ, ತೆನೆ ಹಸು ಹುಡುಕ್ತಿರ, ಯಾರು ಬರಬೇಡಿ, ಯಾವ್ದು ಸಿಗಲ್ಲ ಇಲ್ಲಿ. ನಾನು ಬೆಳಗ್ಗೆಯಿಂದ ಜಾತ್ರೆ ಸುತ್ತಾಡ್ಕೊಂಡ್ ಬಂದೆ, ಒಂದ್ ತಗೊಳಕ್ಕಿರ್ಲಿ ನೋಡಕ್ಕೂ ಸಿಗ್ಲಿಲ್ಲ. ಜೋಡಿ ದನಗಳಿಗೆ ಮಾತ್ರ ಜೋರಾಗೆ ಸೇರಿವೆ. ಬಂದು ಆರಾಮಾಗಿ ನೋಡ್ಕೊಂಡು ಸೆಲೆಕ್ಟ್ ಮಾಡಿ ತಗೊಂಡ್ ಹೋಗ್ಬೋದು. ನಾಟಿ ಹಸು ಆಗ್ಲಿ ಯಾವ್ದು ಒಂದು ಇಲ್ಲ. ಮತ್ತೆ ಬೀಜದೋರಿ ಒಂದು ಎರಡು ನೋಡ್ದಂಗಿತ್ತಷ್ಟೇ. ಕೆಆರ್ ಪೇಟೆ ಭಾಗದಲ್ಲಿ ಒಂದು ನಾಟಿ ಹಸು ಸೇರಿಲ್ಲ ಈ ಸತಿ, ಅದೇ ಬೇಜಾರು. ಒಳ್ಳೊಳ್ಳೆ ಜೋಡಿಗಳು ಮಾತ್ರ ಚೆನ್ನಾಗಿವೆ ಇಲ್ಲಿ. ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಿದ್ದಾರೆ, ಆದ್ರೂ ಚೆನ್ನಾಗಿದಾವೆ. ಬಂದು ನಿಮ್ಗೆ ಇಷ್ಟ ಆದ್ರೆ ವ್ಯಾಪಾರ ಮಾಡಿ ಕೊಂಡ್ಕೋಬಹುದು. ಈ ಜೋಡಿ ನೋಡಿ, ಒಂದೇ ಸಮಯ ಎರಡು ಕತ್ತಾಡ್ಸ್ಕೊಂಡು ಹೆಂಗ್ ಹೋಗ್ತವೆ. ಆ ನಡುಗೆನೆ ಸೂಪರ್. ದನಗಳೆಲ್ಲ ತಕ್ಕ ಮಟ್ಟಂಗೆ ಜೋರಾಗಿ ಸೇರಿದೆ. ಇವತ್ತು ನಾಳೆ ಇನ್ನೂ ಜಾಸ್ತಿ ಸೇರ್ಬೋದು. ಇನ್ನೂ ಹೊಸ ಹೊಸ ದನಗಳು ಬರ್ತೀವಿ, ಮತ್ತೆ ಚಪ್ಪರ ಎತ್ತುಗಳು ಬರೋದೊಂದು ಬಾಕಿ ಇದೆ. ವೀಕೆಂಡ್ ಅಲ್ವಾ, ಒಂದ್ ರೌಂಡ್ ಬಂದು ಆರಾಮಾಗಿ ತಿರ್ಗಾಡ್ಕೊಂಡು ಜಾತ್ರೆ ನೋಡ್ಕೊಂಡು ಹೋಗಿ. ದನಗಳನ್ನ ಇಷ್ಟಪಡೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.